ಕೊಡ್ರಿ ಇವೇ ಮೇಲೆ ಸಂಶಯ ಇದ್ರೆ ನಾಳೆ ರಾಜೀನಾಮೆ ಕೊಡಿ ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳೇ ನಡೀರಿ ಚುನಾವಣೆ ಎದುರಿಸುವ ಬ್ಯಾಲೆಟ್ ಪೇಪರ್ ಮೇಲೆ ಎಲ್ಗೋಯ್ತಾ ಅಣ್ಣ ನಾವು ಅನಾದಿ ಕಾಲಕ್ಕೆ ಹೋಗ್ಬೇಕಾ ಅದೇ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಬಂತಲ್ಲ ನಿಮ್ಮ ಕಾಂಗ್ರೆಸ್ನ ಯು ಪಿ ಎ ಸರ್ಕಾರ ಎರಡು ಟರ್ಮು ನೀವೇ ಆಡಳಿತ ಮಾಡಿದ್ರಲ್ಲ ಹಾಗೇನ್ ಬ್ಯಾಲೆಟ್ ಪೇಪರ್ ಇಟ್ಕೊಂಡು ಬಂದಿದ್ರಾ ಸರ್ಕಾರ ರಚನೆ ಹಾಂ ಇಲ್ಲಿ ನೋಡಿ ಜವರೇಗೌಡರು ಹೇಳ್ತಾರೆ ಅದ್ರ ಮುಂದುವರೆದ ಭಾಗ ರಾಜ್ಯದಲ್ಲಿ ನೂರ ಮೂವತ್ತಾರು ನೂರ್ ಮೂವತ್ತೆಂಟು ಜನ ಶಾಸಕರು ಗೆದ್ದಿದ್ದೀರಲ್ಲ ಅವಾಗ ಇ ವಿ ಎಂ ಚೆಂದ ಇತ್ತಾ ಬಹಳ ಚೆನ್ನಾಗಿ ಕಾಣ್ತಾ ಇತ್ತ ಇ ವಿ ಎಂ ಆಗ ಬ್ಯಾಲೆಟ್ ಪೇಪರ್ ಬೇಕಾಗಿರ್ಲಿಲ್ವಾ ಆಯ್ತಪ್ಪ ನಿಮ್ಗೆ ಅಷ್ಟೆಲ್ಲ ಇ ವಿ ಎಂ ಮೇಲೆ ನಿಮ್ಗೆ ಸಂಶಯ ಇದ್ರೆ ರಾಜೀನಾಮೆ ಕೊಡಿ ನಾಳೆ ಚುನಾವಣೆಗೆ ಹೋಗುವ ನೀವತ್ತಾನೆ ಹೇಳ್ತಾರೆ ಅದು ಕಾಂಗ್ರೆಸ್ ಅವರು ಬ್ಯಾಲೆಟ್ ಪೇಪರ್ ತಗೊಬರ್ಬೇಕು ಅಂತೆ ಹೊಸ್ದಾಗೆ ಕೊಡ್ರಿ ಇವೇ ಮೇಲೆ ಸಂಶಯ ಇದ್ರೆ ನಾಳೆ ರಾಜೀನಾಮೆ ಕೊಡಿ ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳೇ ನಡೀರಿ ಚುನಾವಣೆ ಎದುರಿಸುವ ಬ್ಯಾಲೆಟ್ ಪೇಪರ್ ಮೇಲೆ ಹೀಗೆ ಪ್ರತಿನಿತ್ಯ ನಿಮ್ಮ ಉದ್ದಟತನದ ಈ ಒಂದು ರಾಜಕಾರಣ ಇದೆಲ್ಲದಕ್ಕೂ ಕೂಡ ಅಂತ್ಯಶ್ರೀ ಆಡ್ತಕ್ಕಂಥ ಒಂದು ಕಾಲ ಬಹಳ ದೂರ ಇಲ್ಲ ಈ ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರು ಅಲ್ಲಿ ನೋಡಿದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಲ್ನಾಡು ಪ್ರದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಧಾರಾಕಾರವಾಗಿ ಮಳೆ ಆಗಿದೆ ಅತಿವೃಷ್ಟಿಯಾಗಿದೆ ಇಲ್ಲಿಯವರೆಗೂ ಯಾರು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ನೆರೆ ಪ್ರದೇಶಕ್ಕೆ ಭೇಟಿ ಕೊಟ್ಟಿಲ್ಲ ಜನ ಜಾನುವಾರುಗಳಿಂದ ಹಿಡಿದು ವಿದ್ಯುತ್ ಕಂಬಗಳಿಂದ ಹಿಡಿದು ಶಾಲಾ ಕಟ್ಟಡಗಳಿಂದ ಹಿಡಿದು ಎಲ್ಲವೂ ಕೂಡ ಸಾರ್ವಜನಿಕ ಮತ್ತು ಎಲ್ಲ ಸರ್ಕಾರಿ ಆಸ್ತಿ ಪಾಸ್ತಿಗಳು ಸಂಪೂರ್ಣ ನಷ್ಟ ಆಗಿದೆ ಒಬ್ಬರು ಇಲ್ಲಿವರೆಗೂ ಭೇಟಿ ಕೊಟ್ಟಿಲ್ಲ ಏನಾಗಿದೆ ರೈತರ ಪರಿಸ್ಥಿತಿ ಕೇಳಲ್ಲ ನಿನ್ನೆ ಬೆಳಗ್ಗೆ ಕನ್ನಡಪ್ರಭದಲ್ಲಿ ಪತ್ರಿಕೆಗಳಲ್ಲಿ ಒಂದು ಆರ್ಟಿಕಲ್ ಓದ್ತಾ ಇದ್ದೀನಿ ಎರಡೂವರೆ ಸಾವಿರ ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಯಾರಾದರೂ ಸೌಜನ್ಯಕ್ಕೆ ಹೋಗ್ಬಿಟ್ಟು ರೈತರ ಸಂಕಷ್ಟ ಏನಿದೆ ಆಯ್ತಪ್ಪ ನಿಮ್ಮ ಜೊತೆಯಲ್ಲಿ ನಿಂತ್ಕತ್ತೀವಿ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಎನ್ ಡಿ ಆರ್ ಎಫ್ ನಾರ್ಮ್ಸು ಅದರಡಿ ಆರು ಸಾವಿರದ ಎಂಟುನೂರು ರೂಪಾಯಿ ಹೆಕ್ಟರ್ಗೆ ಕೇಂದ್ರ ಸರ್ಕಾರದಿಂದ ಘೋಷಣೆ ಆಗುತ್ತೆ ನೀವು ಎಸ್ ಡಿ ಆರ್ ಎಫ್ ನಾರ್ಮ್ಸ್ ಮೂಲಕ ಏನ್ ಮಾಡ್ತೀರಿ ನಿಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ ರೈತರನ್ನ ಉಳಿಸ್ಕೊಳ್ತಕ್ಕಂಥದಕ್ಕೆ ಯಾವ ಹೆಜ್ಜೆಯನ್ನು ಇಟ್ಟಿದ್ದೀರಿ ನಾನಾ ವಿಷಯಗಳಿದೆ ಇವತ್ತು ಪ್ರತಿನಿತ್ಯ ಮಾತನಾಡೋದಕ್ಕೆ ನೀವು ಹೋಗದೇ ಇರ್ಬೋದು ಜನತಾದಳ ಪಕ್ಷ ಕಲ್ಯಾಣ ಕರ್ನಾಟಕಕ್ಕೆ ಏನೊಂದು ಎರಡು ದಿನದಲ್ಲಿ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಭೇಟಿ ಕೊಡ್ತಾ ಇದ್ದೇವೆ